ವೀಕ್ಷಕರಿಗೆಲ್ಲ ನಮಸ್ಕಾರ, ಓದಿನ ತೀರಕ್ಕೆ ಸ್ವಾಗತ. ಕುವೆಂಪು ಮತ್ತು ನೆನಪಿನ ದೋಣಿಯಲ್ಲಿ ಒಂದು ಕಿರುನೋಟ. ಈ ವಿಡಿಯೋದಲ್ಲಿ ಕನ್ನಡದ ಸಾಹಿತ್ಯದ ದಿಗ್ಗಜ ರಾಷ್ಟ್ರಕವಿ ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ ಎ ಕುರಿತಾಗಿ ಸಂಕ್ಷಿಪ್ತವಾಗಿ ಪರಿಚಯ ನೀಡಲಾಗುತ್ತದೆ. ಈ ಕೃತಿ ಕೇವಲ ಆತ್ಮಕಥನವಲ್ಲ, ಅದು ಕುವೆಂಪು ಅವರ ಜೀವನದ ಅಂತರಂಗ, ಅವರ ಆಲೋಚನೆಗಳ ಸ್ಪಷ್ಟ ಚಿತ್ರಣ ಮತ್ತು ತಮ್ಮ ಕಾಲಘಟ್ಟದ ನೈಜ ಅಭಿವ್ಯಕ್ತಿ. ನೆನಪಿನ ದೋಣಿಯಲ್ಲಿ ಎ ಎಂಬ ಈ ಕೃತಿ ಕುವೆಂಪು ಅವರ ಬಾಲ್ಯದ ನೆನಪುಗಳಿಂದ ಆರಂಭವಾಗಿ ಅವರು ಬೆಳೆದ ಸ್ಥಳವಾದ ಕುಪ್ಪಳಿ, ಅಲ್ಲಿನ ಪ್ರಕೃತಿಯ ಪ್ರಭಾವ, ವಿದ್ಯಾಭ್ಯಾಸದ ದಿನಗಳು ಮತ್ತು ಸಾಹಿತ್ಯದ ಕಡೆಗಿನ ಮೊದಲ ಪ್ರೇರಣೆಗಳ ವಿವರಗಳನ್ನು ಹೊಂದಿದೆ. ಈ ಕೃತಿಯಲ್ಲಿ ಕೇವಲ ಘಟನೆಗಳ ವರ್ಣನೆಯಲ್ಲದೆ ಆ ಘಟನೆಗಳ ಅವಧಿಯಲ್ಲಿ ಅವರು ಅನುಭವಿಸಿದ ಭಾವನೆಗಳು, ತಾತ್ವಿಕತೆ ಮತ್ತು ಜೀವನದ ಬಗ್ಗೆ ಅವರ ಒಳಚಿಂತನೆಯನ್ನು ಕಾಣಬಹುದು. ಪುಸ್ತಕವು ಕೇವಲ ವ್ಯಕ್ತಿಗತ ನೆನಪುಗಳ ಸಂಗ್ರಹವಲ್ಲ, ಅದು ಒಂದು ನಾಡಿನ, ಒಂದು ಕಾಲಘಟ್ಟದ ಬದುಕನ್ನು ವಿವರಿಸುವಂತೆ ಸಾಗುತ್ತದೆ. ಕುವೆಂಪು ಅವರು ತಾನು ಹೇಗೆ ಸಾಹಿತ್ಯದತ್ತ ಆಕರ್ಷಿತರಾದೆ ಎಂಬುದು, ತಮ್ಮ ಕೃತಿಗಳ ಹಿಂದಿನ ಕತೆಗಳು ಹಾಗೂ ಸಮಾಜದ ಬಗ್ಗೆ ಅವರ ದೃಷ್ಟಿಕೋನಗಳು ಇಲ್ಲಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತವೆ. ಈ ಕೃತಿಯ ಭಾಷೆ ಸರಳವಾದರೂ ಒಳಡೋಳವಾದ ಅರ್ಥವನ್ನು ಹೊಂದಿದ್ದು ಓದುಗನ ಮನಸ್ಸಿನಲ್ಲಿ ಆಳವಾದ ಪ್ರಭಾವ ಬೀರುತ್ತದೆ. ನೆನಪಿನ ದೋಣಿಯಲ್ಲಿ ಕೃತಿಯು ಕುವೆಂಪು ಅವರನ್ನು ವ್ಯಕ್ತಿಯಾಗಿ ಅರ್ಥಮಾಡಿಕೊಳ್ಳಲು ಮಾತ್ರವಲ್ಲ, ಅವರ ಕಾಲಘಟ್ಟವನ್ನು ನಿರೂಪಿಸುವ ಹಿರಿದಾದ ಕನ್ನಡ ಸಾಹಿತ್ಯದ ದಾರಿಯಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿರುವುದಾಗಿ ತಿಳಿಸಲಾಗುತ್ತದೆ. ಇದು ಓದಿನ ತೀರ, ಪ್ರತಿಯೊಂದು ಪುಟವೂ ನಿಮ್ಮೊಳಗಿನ ಓದುಗನನ್ನು ನಡೆಸುತ್ತವೆ. ಧನ್ಯವಾದಗಳು.